ಮಾಜಿ.
ವಿಕಸಿತ ಭಾರತದ ಅಮೃತ ಕಾಲದ ಅಡಿಯಲ್ಲಿ ಸೇವೆ, ಸುಶಾಸನ, ಬಡವರ ಕಲ್ಯಾಣದ ಹನ್ನೊಂದು ವರ್ಷಗಳು ಜನಸಾಮಾನ್ಯರಿಗೆ ತಿಳಿಸಲು ವೃತ್ತಿಪರ ಸಭೆಯನ್ನು ಮಂಡ್ಯದ ವಿಠಲ ಸಮುದಾಯ ಭವನದಲ್ಲಿ ಆಯೋಜನೆ ಮಾಡಲಾಯಿತು. ನಂತರ ಮಾತನಾಡಿದ ಡಾಕ್ಟರ್ ನವೀನ್, ಬಿಜೆಪಿ ಪಕ್ಷವು ಎಲ್ಲ ಜಾತಿ ಧರ್ಮದ ಜನರಿಗೆ ಕಾರ್ಯಕ್ರಮ ರೂಪಿಸಿದೆ. ನಾವು ಕಾರ್ಯಕರ್ತರಾಗಿ ಓದಿ ತಿಳಿದುಕೊಂಡು ಜನರಿಗೆ ತಲುಪಿಸುವ ಪ್ರಯತ್ನ ಮಾಡಬೇಕು. ಅಭಿವೃದ್ಧಿಯ ಗುರಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಸಂವಿಧಾನದ ಆಶಯ ತಲುಪಿದಾಗ ಹಾಗೂ ನಮ್ಮ ಕೆಲಸ ಜನರಿಗೆ ತಲುಪಿಸಲು ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕು. ವಿಕಸಿತ ಭಾರತ ಕಟ್ಟಲು ವೃತ್ತಿಪರರು ಹಾಗೂ ಪಕ್ಷದ ಕಾರ್ಯಕರ್ತರು ಕೆಲಸ ಮಾಡಬೇಕು. ವಿಕಸಿತ ಭಾರತ ಕಟ್ಟಲು ಸಾಧ್ಯ. ಕೇಂದ್ರ ಸರ್ಕಾರ ಈ ಭೂಮಿಯನ್ನು ಪರಿಸರ ಉಳಿಸಲು ಕಾರ್ಯಕ್ರಮ ರೂಪಿಸಿದೆ. ತುಷ್ಟೀಕರಣದ ರಾಜಕಾರಣ ನಮ್ಮ ಪಕ್ಷದಲ್ಲಿ ಇಲ್ಲ. ಈಗ ರಾಜಕಾರಣ ಇರೋದು ಜಾತಿ ಧರ್ಮದ ಆಧಾರದಲ್ಲಿ. ಆದರೆ ಮೋದಿಯವರು ವಿಕಾಸವಾದ ಮೇಲೆ ರಾಜಕಾರಣ ನಡೆಯಬೇಕು ಎನ್ನುವುದು ಅವರ ಆಶಯವಾಗಿದೆ ಎಂದು ಕಾರ್ಯಕ್ರಮದಲ್ಲಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ doctor Naveen, Indrakumar, Ashok Jayaram, S P Swamy, Phaneesh, doctor Sadananda, Siddaramaiah, doctor Indresh, Sujatha Krishna, Ashok, Kempuboraiah, Vivek ಉಪಸ್ಥಿತರಿದ್ದರು.
ಹನ್ನೊಂದು ವರ್ಷಗಳ ವೃತ್ತಿಪರರ ಪುಸ್ತಕ ಬಿಡುಗಡೆ ಸಮಾರಂಭ.
ಗಣ್ಯರು ತಮ್ಮ ತಿಳಿಸಿದ್ದಾರೆ. ತಮ್ಮಲ್ಲಿ ನನ್ನ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ಇಲ್ಲಿ ಕುಳಿತಿರುವಂತ ಎಲ್ಲ ಕಾರ್ಯಕರ್ತರಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಡೆಯುವ ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಅಧಿಕಾರಕ್ಕೆ ಬರಲೇಬೇಕು ಅನ್ನೋ ಮನಸ್ಥಿತಿ ಆಲ್ಮೋಸ್ಟ್ ಎಲ್ಲರಿಗೂ ಇದೆ. ಇಲ್ಲಿರುವಂತ ಯಾವ ಕಾರ್ಯಕರ್ತರು ಕೂಡ ಈ ದರಿದ್ರ ಕಾಂಗ್ರೆಸ್ ಸರ್ಕಾರ ತೊಲಗಲಿ, ನಮ್ಮ ರಾಜ್ಯ ಸರ್ಕಾರ ಬರಲಿ ಅನ್ನೋ ಒಂದು ಆಸೆಯಿಂದ ಇವತ್ತೆಲ್ಲ ನಮ್ಮ ಸಮಯವನ್ನ ಕೊಟ್ಕೊಂಡು ನಾವು ಇಷ್ಟು ಸಮಯ ಎಲ್ಲ ಒಂದು ವ್ಯರ್ಥ ಆಗದ ರೀತಿಯಲ್ಲಿ ದೇಶಕ್ಕೋಸ್ಕರ ಪಕ್ಷಕ್ಕೋಸ್ಕರ ತಾವೆಲ್ಲ ನೀಡ್ತಾ ಇದ್ದೀರಿ. ಇವತ್ತು ಸುಮಾರು ಜನ ನಮ್ಮ ಮಧ್ಯದಲ್ಲಿ ಕುಳಿತಿರುವಂಥದ್ದು ನಮ್ಮ ಕೇಂದ್ರ ಸರ್ಕಾರದ ಯೋಜನೆಗಳನ್ನ ನಮ್ಮ ಮಳವಳ್ಳಿಯ ಮಧುಗಂಗಾಧರ್ ಅವರು ಸುಮಾರು ಕಾರ್ಯಕ್ರಮಗಳನ್ನ ಮಳವಳ್ಳಿನಲ್ಲಿ ನನ್ಗೆ ಗೊತ್ತಿರೋಂಗೆ ತುಂಬಾ ಕಾರ್ಯಕ್ರಮಗಳನ್ನ ಫಲಾನುಭವಿಗಳಿಗೆ ತಲುಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ಕ್ಷೇತ್ರದಲ್ಲಿ ರಾಮಚಂದ್ರ ಅವರು ಕೂಡ ಸುಮಾರು ಕಾರ್ಯಕ್ರಮಗಳು ವಿಶ್ವಕರ್ಮ ಯೋಜನೆಗಳಲ್ಲಿ ಸುಮಾರು ಕಾರ್ಯಕ್ರಮಗಳನ್ನ ಅಲ್ಲಿ ತಲುಪಿಸೋ ದೃಷ್ಟಿನಲ್ಲಿ ಅವಿರತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಈಗ ನಮ್ಮ ಸರ್ಕಾರ ಇಲ್ಲ, ನಾವೇನೋ ಕೆಲಸ ಮಾಡಬೇಕು ಅಥವಾ ಏನೋ ಕೆಲಸ ತಂದು ಜನಗಳು ಕೊಡ್ಬೇಕು ಅನ್ನೋ ದೃಷ್ಟಿನಲ್ಲಿ ಏನೂ ಮಾಡ್ಬೇಕಾಗಿಲ್ಲ. ನಮ್ಮ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ಮಾಡಿರೋಂಥ ಕೆಲಸಗಳನ್ನ ನಾವು ಮನೆ ಮನೆಗೆ ತಲುಪಿಸೋದ್ರ ಮೂಲಕ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಏಳಕ್ಕೆ ಏಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲಿಸುವಂತ ದೃಷ್ಟಿನಲ್ಲಿ ತಾವೆಲ್ಲರೂ ಕೆಲಸ ಮಾಡಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂತ ಸಂಚಾಲಕರು, ಸಹ ಸಂಚಾಲಕರುಗಳಾದ ಅಶೋಕ್ ಅವರೇ, ಡಾಕ್ಟರ್ ಸದಾನಂದ್ ಅವರೇ, ಕೆಂಪೋರೆ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ತಿಳಿಸ್ತಾ ಇಷ್ಟು ಸಮಾಧಾನವಾಗಿ ಕುಳಿತು.
ಮೂರು ಗ್ರಾಮಗಳೆಲ್ಲ ಮಾಡಿ ಸಾಕು. ಇಡೀ ಇನ್ನೂರ ನಲ್ವತ್ತು ಇನ್ನೂರೈವತ್ತು ಬೂತನ್ನ ನೀವು ಮಾಡೋದಿಲ್ಲ ನನಗೆ ಗೊತ್ತಿದೆ. ಯಾಕೆಂದ್ರೆ ರಕ್ತ ಮಾತ್ರ ಕೊಡ್ತೀರಾ, ಇಲ್ಲ ಅಂತ ನಾನು ಹೇಳಲ್ಲ. ಆದ್ರೆ ಅಟ್ಲೀಸ್ಟ್ ಐದು ಗ್ರಾಮಗಳು, ಐದು ಗ್ರಾಮದಲ್ಲಿ ಐದು ಸ್ಕೀಮ್ಗಳು ರೈತರಿಗೆ ತಲುಪುವಂತ ಸ್ಕೀಮ್ಗಳನ್ನ ನೀವು ಅಡಾಪ್ಟ್ ಮಾಡಿ. ನಮ್ಮ ಜಿಲ್ಲಾಧ್ಯಕ್ಷರಿಗೂ ಸಂತೋಷ ಆಗ್ತದೆ, ನಾವು ಇಲ್ಲಿಂದ ಮಾತಾಡಿದ್ರೆ ನಮಗೂ ಸಂತೋಷ ಆಗ್ತದೆ. ಯಾಕೆಂದ್ರೆ ನಾವಿಲ್ಲಿ ಹೇಳ್ತೀವಿ, ನೀವು ಪಾಡಿ ನೀವು ಇಲ್ಲೇ ಮುಗಿಸ್ಬಿಟ್ಟು ಹೋಗ್ತೀರಿ. ದಯವಿಟ್ಟು ಮಂಡಲ ಅಧ್ಯಕ್ಷರುಗಳಿಗೆ ನಾನು ವಿನಂತಿ ಮಾಡ್ತೇನೆ, ಅರ್ಧ ಎಲೆಕ್ಷನ್ ಆಗೋಗಿದೆ, ಇನ್ನು ಅರ್ಧ ಆಗಿಲ್ಲ, ನಾವು ಇರ್ತೀವೋ ಬಿಡ್ತೀವೋ ಅನ್ನೋದೊಂದು ಇದರಲ್ಲಿದ್ದೀರಿ. ದಯವಿಟ್ಟು ಸದ್ಯಕ್ಕೆ ನೀವು ಎಲ್ಲಿ ಗಂಟೆ ಇರ್ತೀರ ನೀವೇ. ಹಾಗಾಗಿ ದಯವಿಟ್ಟು ಯಾವ್ದಾದ್ರು ಐದು ಗ್ರಾಮ ಸೆಲೆಕ್ಟ್ ಮಾಡಿ. ಐದು ಗ್ರಾಮಕ್ಕಂತೂ ವಿಸಿಟ್ ಮಾಡದೆ ಮಾಡೋದು ಜಿಲ್ಲಾಧ್ಯಕ್ಷರು ನಾವು. ನೀವು ಎಷ್ಟು ಕಾರ್ಯಕ್ರಮ ಯಾವ ಮನೆಗೆ ತಲುಪಿಸಿದ್ರಿ, ಐದು ಸ್ಕೀಮ್ಗಳಷ್ಟೇ, ನಾನು ಜಾಸ್ತಿ ಹೇಳಲ್ಲ, ಅದನ್ನ ನೀವು ತಲುಪಿಸಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮನ ಅತ್ಯಂತ ಯಶಸ್ವಿಯಾಗಿ, ಯಾಕೆಂದ್ರೆ ಡಾಕ್ಟರ್ ನವೀನ್ ಅವರು ನಿಮ್ಗೆ ಏನು ಹೇಳಬೇಕು ಎಲ್ಲ ಹೇಳಿದ್ದಾರೆ. ಅದ್ರ ಜೊತೆಗೆ ಅಡಿಷನ್ ಆಗಿ ನಮ್ಮ ಪಣಿಜಿ ಅವರು ಕೂಡ ಹೇಳ್ಬಿಟ್ಟಿದ್ದಾರೆ. ಈಗ ಪುನಃ ನಾನು ಹೇಳಿದ್ರೆ ನೀವು ಇಲ್ಲ ಎದ್ದೇ ಹೋಗ್ಬಿಡ್ತೀರಿ. ಹಾಗಾಗಿ ನಾನು ಹೇಳಲಿಕ್ಕೆ ಹೋಗಲ್ಲ. ನಾನು ಹೇಳೋದು ಇಷ್ಟೇ, ದಯವಿಟ್ಟು ಇಷ್ಟು ಕೆಲಸ ಮಾಡಿ. ಒಂದೆರಡು ದಿನ ನಾವು ಜಿಲ್ಲಾಧ್ಯಕ್ಷರನ್ನ ಕೇಳ್ಕೊಳ್ತೀನಿ, ಎಲ್ಲಿ ಐದೈದು ಗ್ರಾಮ ಮಾಡಿದಿರಿ ನಮ್ಗೆ ರಿಪೋರ್ಟ್ ಬೇಕವ್ರೆ. ಐದು ಗ್ರಾಮಗಳು, ಐದು ಸ್ಕೀಮ್ಗಳು ಯಾವ ಗ್ರಾಮಗಳು ಮಾಡಿದ್ದಾರೆ ಮಂಡಲ ಅಧ್ಯಕ್ಷರ ಹತ್ರ ತೆಗೆದುಕೊಳ್ಬೇಕು. ಯಾರು ಫಲಾನುಭವಿಗಳು ಅವರನ್ನು ಲಿಸ್ಟ್ ಕೊಡ್ಬೇಕು, ಫೋನ್ ನಂಬರ್ ಸೇರಿಸಿ ಕೊಟ್ರೆ ಅಟ್ಲೀಸ್ಟ್ ನಮ್ಗೆ ರಾಜ್ಯದಲ್ಲಾದ್ರೂ ಗುರುತಿಸ್ತಾರೆ, ಅದೊಂದು ಕೆಲಸ ಮಾಡಿದ್ದಾರೆ ಮಂಡ್ಯದಲ್ಲಿ ಅನ್ನೋದನ್ನು ಗೊತ್ತಾಗ್ತದೆ. ದಯವಿಟ್ಟು ಇತ್ತ ಕಡೆ ಗಮನ ಕೊಟ್ಟು ಮಾಡಿ ಅಂತ ನಾನು ಹೇಳ್ತಾ, ನನ್ನನ್ನು ಇಲ್ಲಿ ಕರೆದು ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಆಯೋಜಕರಿಗೆ ನಾನು ವಂದಿಸ್ತಾ, ಮತ್ತೆ ನಿಮ್ಮೆಲ್ಲರಿಗೂ ಇಷ್ಟೊಂದು ಪೇಷನ್ಸ್ ಇಟ್ಟು ಕುಳಿತು ಕೇಳ್ತಾ ಇದ್ರೆ ನಮ್ಮೆಲ್ಲ ಸಹೋದರಿಯರು ಮತ್ತು ಕಾರ್ಯಕರ್ತ ಬಂಧುಗಳು, ನಿಮ್ಗೆಲ್ಲ ನನ್ನ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.